ಹಲೋ ಎವ್ರಿವನ್, ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಕಾರ್ಬನ್ ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧಗಳನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಕೊಡುತ್ತದೆ. ಕಾರ್ಬನ್ನ ಈ ಅನನ್ಯ ಗುಣ, ಕಾರ್ಬನ್ ಪರಮಾಣುವಿಗೆ ಒಂದು ವಿಶೇಷ ಗುಣ ಇದೆ. ಅದೇನು ಅಂತ ಅಂದ್ರೆ ಅದು ಇನ್ನೊಂದು ಕಾರ್ಬನ್ ಅದರ ಜೊತೆ ಬಂಧವನ್ನ ಉಂಟು ಮಾಡಿಕೊಂಡು, ಅದೇ ರೀತಿ ಈ ಕಾರ್ಬನ್ ಇನ್ನೊಂದು ಕಾರ್ಬನ್ನ ಜೊತೆಗೆ ಬಂಧವನ್ನ ಉಂಟು ಮಾಡುತ್ತೆ. ಸಾರಿ, ಹೀಗೆ ಒಂದು ಕಾರ್ಬನ್ ಹಲವಾರು ಕಾರ್ಬನ್ ಅಣುಗಳ ಪರಮಾಣುವಿನ ಜೊತೆಗೆ ಬಂಧವನ್ನ ಉಂಟು ಮಾಡಿ ಎಷ್ಟು ಉದ್ದದ ಸರಪಳಿಯನ್ನಾದ್ರೂ ಮಾಡುತ್ತೆ. ಈ ಒಂದು ವಿಶೇಷ ಗುಣವನ್ನ ನಾವು ಕೆಟನೀಕರಣ ಅಂತ ಕರಿತೀವಿ. ಸೊ ಸರಿಯಾದಂತಹ ಆಯ್ಕೆ ಆಪ್ಷನ್ ಬಿ. ಕಾರ್ಬನ್ ಇತರ ಕಾರ್ಬನ್ ಪರಮಾಣುಗಳಿಂದ ಅವುಗಳ ಜೊತೆಗೆ ಬಂಧ ಏರ್ಪಡಿಸಿ ಹೀಗೆ ಬೃಹತ್ತಾದ ಒಂದು ಅಣುವನ್ನ ರಚನೆ ಮಾಡುವಂತಹ ಸಾಮರ್ಥ್ಯ ಹೊಂದಿದೆ. ಅದನ್ನ ಕೆಟನೀಕರಣ ಅಂತ ಕರೀತಾರೆ.